ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಮೊಳಕಾಲ್ಮೂರು ತಾಲೂಕು ಪಂಚಾಯಿತಿಯ ಕಟ್ಟಡ ಹೊಸದಾಗಿ ನಿರ್ಮಾಣ ಆಗ್ತಾ ಇದೆ. ಅದು ಮೊಳಕಾಲ್ಮೂರು ಕೃಷಿ ಇಲಾಖೆಯ ಪಕ್ಕದಲ್ಲಿ ಇರುವಂತಹ ಒಂದು ಕೆರೆ ಅಂಗಳದ ಜಾಗದಲ್ಲಿ. ಅದನ್ನು ಈಗಾಗಲೇ ನಾವು ಹಿಂದೆ ಒಮ್ಮೆ ಚಿಕ್ಕದಾಗಿ ಮಾತಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಒಂದು ದಾಖಲೆಯನ್ನು ಕೊಡೋದಿಕ್ಕೆ ನಾನು ಬಂದಿದ್ದೀನಿ. ಸ್ನೇಹಿತರೆ, ತಾಂತ್ರಿಕ ಸಹಾಯಕರು ಹಾಗೂ ಪದನಿಮಿತ್ತ ಭೂ ದಾಖಲೆಗಳ ಉಪನಿರ್ದೇಶಕರು, ಜಿಲ್ಲಾಧಿಕಾರಿಗಳ ಕಚೇರಿ, ಚಿತ್ರದುರ್ಗ, ಅಪರ ಜಿಲ್ಲಾಧಿಕಾರಿಗಳು, ಚಿತ್ರದುರ್ಗ ಜಿಲ್ಲೆ. ಮಾನ್ಯರೇ, ವಿಷಯ: ಮೊಳಕಾಲ್ಮೂರು ತಾಲೂಕು ಕಸಬಾ ಹೋಬಳಿ ಮೊಳಕಾಲ್ಮೂರು ಗ್ರಾಮದ ರೀಸರ್ವೆ ನಂಬರ್ ನಾಲ್ಕು ಬಾರ್ ನಾಲ್ಕು ಎ ಒಂದು ರಲ್ಲಿ ಎರಡು ಎಕರೆ ಬಿ ಖರಾಬು ಜಮೀನನ್ನು ತಾಲೂಕು ಪಂಚಾಯಿತಿ ಕಟ್ಟಡ ಮತ್ತು ತರಬೇತಿ ಕೇಂದ್ರ ನಿರ್ಮಾಣದ ಉದ್ದೇಶಕ್ಕೆ ಮಂಜೂರು ಮಾಡಿಕೊಡುವಂತೆ ಕೋರಿರುವ ಬಗ್ಗೆ. ಉಲ್ಲೇಖ ಒಂದು, ಉಪ ವಿಭಾಗಾಧಿಕಾರಿಗಳು, ಚಿತ್ರದುರ್ಗ ಉಪವಿಭಾಗ ಚಿತ್ರದುರ್ಗರವರ ಪತ್ರ ಸಂ L N D M L K C R ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬಾರ್ ಇಪ್ಪತ್ತ ನಾಲ್ಕು, ದಿನಾಂಕ ಇಪ್ಪತ್ತ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ನಂಬರ್ ಎರಡು, ತಹಶೀಲ್ದಾರ್ ಮೊಳಕಾಲ್ಮೂರು ತಾಲೂಕುರವರ ವರದಿ ಪತ್ರ ಸಂ A L N D C R bar ಎಪ್ಪತ್ತೆರಡು ಬಾರ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಂಬರ್ ಮೂರು, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ, ಚಿತ್ರದುರ್ಗ ಜಿಲ್ಲೆ ಇವರ ಪತ್ರದ ಸಂಖ್ಯೆ number M sorry L N D M M K C R ಹನ್ನೊಂದು ಬಾರ್ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ನಂಬರ್ ಫೋರ್, ಕರ್ನಾಟಕ ಸರ್ಕಾರದ ಸಚಿವಾಲಯ, ಬಹುಮಹಡಿಗಳ ಕಟ್ಟಡ, ಬೆಂಗಳೂರು ಇವರ ಪತ್ರದ ಸಂಖ್ಯೆ ಆರ್ ಡಿ ಮೂವತ್ತೆರಡು ಎಲ್ ಜೆ ಬಿ ಎರಡು ಸಾವಿರದ ಹದಿನೈದು, ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ಒಂದು.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಎರಡರ ಪತ್ರದನ್ವಯ ತಹಶೀಲ್ದಾರ್ ಮೊಳಕಾಲ್ಮೂರು ಗ್ರಾಮದ ರೀಸರ್ವೆ ನಂಬರ್ ನಾಲ್ಕು ಬಾರ್ ನಾಲ್ಕು ಎ ಒನ್ರಲ್ಲಿ ಎರಡು ಎಕರೆ ಬಿ ಖರಾಬು ಜಮೀನನ್ನು ತಾಲೂಕು ಪಂಚಾಯಿತಿ ಕಟ್ಟಡ ಮತ್ತು ತರಬೇತಿ ಕೇಂದ್ರ ನಿರ್ಮಾಣ ಉದ್ದೇಶಕ್ಕೆ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಮೊಳಕಾಲ್ಮೂರು ಇವರಿಗೆ ಕಾಯ್ದಿರಿಸಲು ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಉಲ್ಲೇಖಿತ ಪ್ರಸ್ತಾವನೆಯನ್ನು ಲಗತ್ತಿಸಿ ಈ ಪತ್ರದೊಂದಿಗೆ ಕಳಿಸುತ್ತಾ, ಈ ಬಗ್ಗೆ ಸ್ಥಳ ತನಿಖೆ ಮಾಡಿ ಕರ್ನಾಟಕ ಅಧಿನಿಯಮ ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರ ಮಾರ್ಗಸೂಚಿಗಳಂತೆ ಸ್ಪಷ್ಟ ಅಭಿಪ್ರಾಯದೊಂದಿಗೆ ಮರು ಟಪಾಲಿನಲ್ಲಿ ವರದಿ ನೀಡಲು ಕೋರಿದ್ದು, ಸದರಿ ಕಟ್ಟಡದ ಪ್ರಸ್ತಾವನೆಯನ್ನು ಪರಿಶೀಲನೆಗಾಗಿ ಸರ್ವೆ ದಾಖಲಾತಿಗಳಂತೆ ರೀಸರ್ವೆ ನಂಬರ್ ನಾಲ್ಕು ಬಾರ್ ನಾಲ್ಕು ಎ ಒಂದರಲ್ಲಿ ಹಳ್ಳ ಮತ್ತು ಕಟ್ಟೆಯ ಬಗ್ಗೆ ಖರಾಬು ಇರುತ್ತದೆ. ಉಲ್ಲೇಖ ನಾಲ್ಕರನ್ವಯ ಕಂದಾಯ ದಾಖಲೆಗಳಲ್ಲಿ ಹೇಳಲಾದ ಸರ್ಕಾರಿ ಕೆರೆ, ಖರಾಬು ಕೆರೆ, ಕುಂಟೆ, ಕಟ್ಟೆ ಅಥವಾ ಯಾವುದೇ ಇತರ ಹೆಸರಿನಿಂದ ಕರೆಯುವ ಒಳನಾಡು ಜಲಮೂಲ ಮತ್ತು ಅದು ಹೊರವಲಯ ಜಲಾನಯನ ಪ್ರದೇಶಗಳನ್ನು, ರಾಜಕಾಲುವೆ, ಒಳಹರಿವು ಒಡ್ಡುಗಳನ್ನು, ಕಾಲುವೆಗಳು ಮೂಲ ಸ್ವರೂಪವನ್ನು ಕಳೆದುಕೊಂಡಿದೆ ಎಂಬ ಕಾರಣಕ್ಕಾಗಿ ಇಂತಹ ಪ್ರದೇಶಗಳನ್ನು ಯಾವುದೇ ಸರ್ಕಾರಿ, ಖಾಸಗಿ ಉದ್ದೇಶಗಳಿಗೆ ಉಪಯೋಗಿಸಿಕೊಳ್ಳಲು ಅವಕಾಶ ಇರುವುದಿಲ್ಲ. ಇಂತಹ ಜಲಕಾಯ ಜಲಮೂಲಗಳನ್ನು ಯಾವುದೇ ಇತರೆ ಉದ್ದೇಶಗಳಿಗೆ ಬಳಕೆಯಾಗದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಹಾಗೂ ಕೆರೆ ಪ್ರದೇಶಗಳ ಪುನರುಜ್ಜೀವನಕ್ಕಾಗಿ ಅವಶ್ಯವಿರುವ ಎಲ್ಲ ಕ್ರಮಗಳನ್ನು ಕೈಗೊಂಡು ಅಂತಹ ಪ್ರದೇಶಗಳನ್ನು ಸಂರಕ್ಷಿಸತಕ್ಕದ್ದು ಈ ಮೂಲಕ ಸುತ್ತೋಲೆಯನ್ನು ಹೊರಡಿಸಿರುತ್ತಾರೆ ಎಂಬ ಅಂಶವನ್ನು ತಮ್ಮ ಗಮನಕ್ಕೆ ತರಬಯಸುತ್ತಾ, ಸದರಿ ಪ್ರದೇಶವನ್ನು ಮಂಜೂರು ಮಾಡಲು ಅರ್ಹವಿರುವುದಿಲ್ಲವೆಂದು ಅಭಿಪ್ರಾಯಿಸಿ ಸುತ್ತೋಲೆಯೊಂದಿಗೆ ತಮ್ಮ ಅಹಗಾವಣೆಗೆ ಸಲ್ಲಿಸಿದೆ. ಇಂತಿ ತಮ್ಮ ವಿಶ್ವಾಸಿ ತಾಂತ್ರಿಕ ಸಹಾಯಕರು ಹಾಗೂ ಪದನಿಮಿತ್ತ ಭೂ ದಾಖಲೆಗಳ ಉಪನಿರ್ದೇಶಕರು, ಜಿಲ್ಲಾಧಿಕಾರಿಗಳ ಕಚೇರಿ, ಚಿತ್ರದುರ್ಗ. ಇದನ್ನ ಎಂಟು ಎಂಟು ಅಂದರೆ ಹೋದ ವರ್ಷ ಆಗಸ್ಟ್ ಎಂಟನೇ ತಾರೀಕು ಇದನ್ನು ಅಪರ ಜಿಲ್ಲಾಧಿಕಾರಿಗಳು ಚಿತ್ರದುರ್ಗ ಇವರಿಗೆ ಕಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ ಏನು ಬಿ ಖರಾಬ್ ಅಂತ ಇದೆ, ಅದನ್ನ ಸರ್ಕಾರಿ ಅಥವಾ ಖಾಸಗಿಯವರು ಬಳಸೋ ಹಾಗಿಲ್ಲ. ಆದರೆ ಇಲ್ಲಿ ತಾಲೂಕು ಪಂಚಾಯಿತಿ ಕಟ್ಟಡವನ್ನ ಕಟ್ತಾ ಇದ್ದಾರೆ.
ಹ್ಮ್ ಅಲ್ಲಿ ತಾಲೂಕ್ ಪಂಚಾಯತಿ ಕಟ್ಟಡ ಆಗ್ಲೇ ಒಂದಷ್ಟು ಬೇಸ್ಮೆಂಟ್ ತನಕನೂ ಬಂದಿದೆ. ಹಾಗಾದ್ರೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋರು ಯಾರು? ಇದನ್ನ ಇದು ಸ್ವತಃ ಸ್ವತಃ ಸರ್ಕಾರಿ ದಾಖಲೆ. ಏನ್ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಆ ಆದೇಶ ಏನಿದೆ ಅದರ ಅನ್ವಯ ಯಾರೂ ಕೂಡ ಸರ್ಕಾರದವ್ರು ಇರ್ಬೋದು ಅಥವಾ ಖಾಸಗಿಯವರು ಇರ್ಬೋದು. ನಾನು ಕಳೆದ ವಿಡಿಯೋದಲ್ಲಿ ಇದನ್ನ ಹೇಳಿದ್ದೆ, ಖಾಸಗಿಯವರು ಇರ್ಬೋದು, ಸರ್ಕಾರದವ್ರು ಇರ್ಬೋದು, ಬಿ ಖರಾಬನ್ನ ಯಾವ ಕಾರಣಕ್ಕೂ ಬಳಸೋಕ್ ಬರಲ್ಲ. ಹಳ್ಳ ಕೊಳ್ಳ ರಾಜಕಾಲುವೆ ಕಟ್ಟೆ ಕೆರೆ ಕುಂಟೆ ಏನಿರ್ತದಲ್ಲ ಅದನ್ನ ಯಾರು ಕೂಡ ಬಳಸಕ್ ಬರಲ್ಲ. ಅತಿಕ್ರಮಣವಾಗಿ ಮಾಡಿ ಅತಿಕ್ರಮಣ ಮಾಡಿ ಇಂಥದ್ದೊಂದು ಅಯೋಗ್ಯ ಕೆಲಸವನ್ನ ಮಾಡ್ತಿದ್ದಾರೆ. ಅದು ಇಲ್ಲಿ ಸ್ಪಷ್ಟವಾಗಿ ಸರ್ಕಾರದ ಆದೇಶ ಇದೆ, ಜಲಮೂಲವನ್ನ ನಾಶ ಮಾಡಬಾರ್ದು ಅಂತ. ಈ ಅಯೋಗ್ಯರು ಈ ಅಯೋಗ್ಯರು ಅದನ್ನ ನಾಶ ಮಾಡಕ್ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ನೋಡಿ ನಿಂತ್ರೆ ಗೊತ್ತಾಗುತ್ತೆ, ನೀರ್ ನಿಲ್ತವೆ ಅಲ್ಲಿ. ಈಗ ಸಾಲಕ್ಕೆ ಏನ್ ಹೇಳ್ತಾರೆ, ಈಗ ಯಾವ್ದೋ ಪಕ್ಕದಲ್ಲಿ ಏನು ಸಂತೆ ಮೈದಾನ ನಡೀತಿದೆಯಲ್ಲ ಅದು ಕೆರೆ ಹೆಸರಿಗಿದೆ, ಅದು ಕೆರೆ ಅಂತ ಇದೆ, ಇದು ಭೀಕರಾಗುವಂತಿದೆ ಅಂತ ಹೇಳ್ತಾರೆ. ಹ್ಮ್ ನೀರ್ ನಿಂತಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲಿ ನೀರ್ ನಿಂತಿದೆ, ಅದಕ್ಕೆಲ್ಲ ಸುತ್ತ ಮಣ್ಣು ಹಾಕ್ಬಿಟ್ಟು ಅವ್ರ ಕಟ್ಟಡವನ್ನ ಕಟ್ತಾ ಇದ್ದಾರೆ. ಈಗ ಅಲ್ಲೇನೋ ಒಂದಷ್ಟು ಸಮತಟ್ಟಾಗಿದೆಯಲ್ಲ ಅದು ಖರಾಬ್, ಅದು ಅದು ಕೆರೆ ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಈ ಅಯೋಗ್ಯರಿಗೆ? ಅಲ್ಲಿ ನೋಡಿದ್ರೆ ಕಾಣುತ್ತಲ್ಲ, ಕಾಣುತ್ತಲ್ರಿ. ಹಿಂಗ್ ಮಾಡಿ ಅರ್ಧ ಏನು ಇವತ್ತು ಮೊಳಕಾಲ್ಮೂರು ಅರ್ಧ ಈ ಇಂಥ ಹಡಿಬಿಟ್ಟಿ ಕೆಲಸಗಳೇ ಮಾಡ್ಬಿಟ್ರು. ಅಟ್ಟಾಡಿ ಕೆಲಸಗಳು ಅಂತೀವಲ್ಲ ನಾವು, ಅಂತ ಕೆಲಸಗಳನ್ನ ಮಾಡ್ಬಿಟ್ರು. ಊರು ಹಾಳಾಗೋಗ್ತದೆ. ಅದು ಕೆರೆ ಅಂತ ಗೊತ್ತಿದ್ದು ಆ ನೀರ್ ಬರ್ದಾಗ ನೀರ್ ನಿಂತಿದೆ. ಇವ್ರು ಕಟ್ಟುವಾಗ ಅಲ್ಲೆಲ್ಲ ನೀರಿತ್ತು, ಅದಕ್ಕೆ ಸುತ್ತ ಮಣ್ಣಾಕಿ ಸುತ್ತ ಮಣ್ಣು ಹಾಕ್ಬಿಟ್ಟು ಅದನ್ನ ನಿರ್ಮಾಣ ಮಾಡ್ತಿದ್ದಾರೆ. ಏನ್ ಅಂತ ದರ್ದೇನು, ಹ ಅಂತ ದರ್ದೇನು? ಯಾಕೆ ಬೇರೆ ಜಾಗ ಇಲ್ವಾ? ಬೇರೆ ಜಾಗ ಇಲ್ವಾ? ಆ ಕೆರೆ ಹೊಡೆದು ಆ ಕೆರೆಗೆ ಏ ಇಲ್ಲ ಇದು ಆ ಇದು ಖರಾಬು ಅಂತ ಸರಿನೇ, ಬಿ ಖರಾಬು ಬಿ ಖರಾಬ್ ಸರ್ಕಾರಿ ದಾಖಲೆ ಇದೆಯಲ್ಲ. ಮತ್ತೆ ಅವರೇ ಹೇಳಿದ್ಮೇಲೆ ಈಗ ಅವ್ರು ಅಲ್ಲಿ ಆ ಆ ಬಿಲ್ಡಿಂಗ್ ಅನ್ನು ಕಟ್ತಾ ಇದಾರಲ್ಲ, ಮತ್ತೆ ಇದಕ್ಕೆ ಯಾರು ಆಕ್ಷನ್ ತಗೋಬೇಕು? ಯಾರು ಆಕ್ಷನ್ ತಗೋಬೇಕು? ಉಳಿಸ್ಲು ಈ ಇದನ್ನ ಎಷ್ಟೇ ಖಾಸಗಿಯವರು ಏನು ಪಬ್ಲಿಕ್ ಸಾರ್ವಜನಿಕರು ಏನೇ ಅದ್ ಮಾಡಿದ್ರು ಒಳ್ಳೊಳಗೆ ಕಳ್ತನದಲ್ಲಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಹೋದಾಗ ಅದನ್ನ ತಡಿಬೇಕಾದಂತವ್ರು ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳೇ ತಡಿಬೇಕು ಇದನ್ನ. ನಾವ್ ಎಷ್ಟೇ ಸುದ್ದಿ ಆಗ್ತದೆ, ಪತ್ರಿಕೆಯಲ್ಲಿ ಬರ್ತದೆ, ಟಿವಿಯಲ್ಲಿ ಬರ್ತದೆ ಅಂದ್ರೆ ಅವ ಅವ ಒಂದಷ್ಟು ಹಂಗೆ ಇರ್ತವೆ. ಯಾಕೆ ಅಂತಂದ್ರೆ ಈ ಮಾನ ಮರ್ಯಾದೆ ಇಲ್ದಂತಾರೆ ಏನಾಗ್ತಾರೆ ಅಂದ್ರೆ ಅವ್ರು ಅವ್ರಿಗೆ ಬೇಕಾದ ಅನುಕೂಲ ಪಡ್ಕೊಳಕ್ ಹೋಗ್ತಾ ಇರ್ತಾರೆ. ಈ ಕೂಡಲೇ ಸಂಬಂಧಪಟ್ಟಂತವ್ರು ಹ್ಮ್ ಜಿಲ್ಲಾಧಿಕಾರಿಗಳೇ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಯಾವುದೋ ಒಂದು ಒಂದಷ್ಟು ಅವ್ರದೇ ಸ್ವಂತ ಜಾಗದಲ್ಲಿ ಆ ಒಂದು petrol tank bunk petrol bunk ಮಾಡ್ಬೇಕು ಅಂತ ಎಣ್ಣೆ ಮಾಡ್ಸಿರ್ತಾರೆ. ಸ್ವಲ್ಪ ಜಾಗ ಕಡಿಮೆ ಆಗಿರುತ್ತೆ, ಅವ್ರು ನಮ್ದೇ ಜಾಗ ಅಲ್ಲ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕಟ್ಕೊಂಡಿರ್ತಾರಲ್ಲ, ಅವ್ರ ಮೇಲೆ ಅಂತವನ್ನ ಎಷ್ಟು ಸೀರಿಯಸ್ ಆಗಿ ಹೋಗಿ ಎನ್ಕ್ವೈರಿ ಮಾಡ್ತೀರಿ? ಹ್ಮ್ ಎನ್ಕ್ವೈರಿ ಮಾಡ್ತೀರಿ? ಯಾಕೆ ಇದ್ಯಾಕಾಗಲ್ಲ? ಅಂದ್ರೆ ಇದರ ಉದ್ದೇಶ ಏನು? ಏನೋ ಹುನ್ನಾರ ಇದೆ ಇಲ್ಲಿ. ಇಲ್ಲಿ ಯಾವುದೋ ಒಂದು ಕಳ್ಳಾಟ ನಡೀತಿರೋದ್ರಿಂದನೇ ಕಳ್ಳಾಟ ನಡೀತಿರೋದ್ರಿಂದನೇ ಕಣ್ಣು ಮುಚ್ಚಿ ಕೂತ್ಕೊಂಡಿದ್ರಿ. ಅಂತದ್ದೊಂದು ಕೆರೆಗೆ, ಬಿ ಖರಾಬ್ಗೆ ಆ ಸರ್ಕಾರನೇ ಅನುದಾನ ಬಿಡುಗಡೆ ಮಾಡ್ತಂದ್ರೆ ಇವ್ರನ್ನ ಏನ್ ಅನ್ಬೇಕು? ಮತ್ತೆ ಬಿ ಖರಾಬನ್ನ ಹಾಗೆ ಉಳಿಸ್ಬೇಕು, ಪುನರ್ಜೀವನ ಮಾಡ್ಬೇಕು ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕಲ್ಲ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು. ಸ್ಥಳಕ್ಕೆ ಬಂದು ಅದನ್ನ ಅದರ ಸತ್ಯಾಸತ್ಯತೆಯನ್ನು ಹೊರಗೆ ಹೇಳ್ಬೇಕು, ಅದನ್ನ ಉಳಿಸ್ಕೊಳ್ಳುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಸ್ಪಷ್ಟವಾಗಿದೆ, ಸ್ಪಷ್ಟವಾಗಿದೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಅದು ಒಂದು ವೇಳೆ ಆ ಸರ್ಕಾರಿ ಜಾಗ ಆಗಿದ್ರು ಕೂಡ, ಸುಮ್ಮನೆ ಕಾಮನ್ ಆಗಿ ಒಂದು ಹೇಳ್ತೀನಿ, ಅದು ಬಿ ಖರಾಬ್ ಅಲ್ಲ ಅನ್ಕೊಳ್ಳೋಣ, ಆದ್ರೂ ಆ ಜಾಗದಲ್ಲಿ ಒಬ್ಬ ಬುದ್ಧಿ ಇದ್ದೋನು ಬುದ್ಧಿ ಇದ್ದೋನು ಅಲ್ಲಿ ಬಿಲ್ಡಿಂಗ್ ಕಟ್ಟುವಂತ ಪ್ರಯತ್ನ ಮಾಡಲ್ಲ. ಯಾಕೆ ಅಂದ್ರೆ ಆ ಗುಡ್ಡದಿಂದ ಬರೋ ನೀರೆಲ್ಲ ಅಲ್ಲೇ ಇರ್ತದೆ, ಮುಳುಗೋಗ್ತದೆ ನಾಳೆ. ಈ ಕೂಡಲೇ ಸಂಬಂಧಪಟ್ಟವರು ಸೀರಿಯಸ್ ಆಗಿ ಆಕ್ಷನ್ ಮಾಡ್ಬೇಕು, ಸೀರಿಯಸ್ ಆಗಿ ಆಕ್ಷನ್ ಮಾಡ್ಬೇಕು. ನಮಸ್ಕಾರ.